ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ VD35 news. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ದೇವರನ್ನ ನಾವು ಎರಡು ರೂಪದಲ್ಲಿ ನೋಡಬಹುದು. ಮೊದಲನೇ ರೂಪ ತಾಯಿ ತಂದೆ, ನಂತರ ವೈದ್ಯರು. ವೈದ್ಯರಂತ ಯಾಕೆ ಹೇಳ್ತಾರಂದ್ರೆ, ಇಂಥದೇ ಒಂದು ಪವಾಡ ನಮ್ಮ ಬೀದರ್ ಜಿಲ್ಲೆಯಲ್ಲಿ ನಡೆದಿದೆ. ಬೀದರ್ ಜಿಲ್ಲೆಯ ಇತಿಹಾಸದಲ್ಲೇ ಒಂದು ಮಗು ಚಾಲೆಂಜ್ ಮಾಡಿ ಜನ್ಮ ತಾಳಿದೆ. ಅದರ ಮಗುವಿನ ಪರಿಸ್ಥಿತಿ ನೋಡಿದ್ರೆ ಯಾರಿಗೂ ಸಹ ನಂಬಲಾರದಂತ ಸ್ಥಿತಿಯಲ್ಲಿ ಮಗುವಿನ ಒಂದು ಜನನ. ಅದೇ ಅನ್ನ ಮಗುವಿನ ಜೀವದ ಬಾಗಿಲನ್ನ ತೆರೆದ ಬೀದರ್ ಜಿಲ್ಲೆಯ ಬೀದರ್ ತಾಲೂಕಿನ ದ್ವಾರಕ ಆಸ್ಪತ್ರೆಯ ವೈದ್ಯರು ಹಾಗೂ ಸಿಬ್ಬಂದಿಗಳು. ಆ ಮಗುವನ್ನ ಮುಂಚೆ ಯಾವ ತರ ಪರಿಸ್ಥಿತಿ ಇತ್ತು, ಇವಾಗ ಯಾವ ತರ ಇದೆ ಎಂಬುದನ್ನು ಅವರ ಡಾಕ್ಟರ್ ಹತ್ರನೇ ಕೇಳಿ ನೋಡೋಣ. ಆ ಮಗುವಿನ ತಾಯಿ ಏನು ಹೇಳ್ತಾರೆ ಹಾಗೂ ಡಾಕ್ಟರ್ ಸಿಬ್ಬಂದಿಯವರು ಹೇಗೆ ಹೇಳ್ತಾರೆ. ನಿಜಕ್ಕೂ ಇವತ್ತು ನಮ್ಮ ಬೀದರ್ ಜಿಲ್ಲೆಯಲ್ಲಿ ಒಂದು ಪ್ರೂಫ್ ಮಾಡಿದ ದ್ವಾರಕಾ ಹಾಸ್ಪಿಟಲ್ನ ವೈದ್ಯರು.
ಗಲತದ ತೆಗೆದು ಬಿಡ್ರಿ ಕೂಸಿಗೆ, ಹಂಗ ಹಿಂಗ.
ಹೊರಗಿದೆ, ಇದು ಮುಂದಿಂದ ಸ್ಕಿನ್ನೇ ಇಲ್ಲ ಅಂತ ಬಂದಿತ್ತು.
ಕರಳು ಒಳಗಡೆ ಲಿವರು ಮತ್ತು ಕಿಡ್ನಿ ಏನಂತಿರಲ್ಲ, ಎಲ್ಲ ಹೊರಗಡೆ ಇತ್ತು.
ಅದು ಉಳಿಯಂಗಿಲ್ಲ ಅಂತಾನೆ ಅಂತ ಅನ್ಕೊಂಡಿದ್ವಿ, ಬಟ್
ನಾನು doctor Swati Talwade. I am gynecologist working at Talwade Hospital. ಇದು ಪೇಷಂಟ್ ನಮ್ಮ ಹತ್ರ 8 ತಿಂಗಳಿದ್ದೆಲ್ಲ ಬಂದಿದ್ಲು. ಇವ್ರದ್ದು ಏನಂತಂದ್ರೆ, ಇವ್ರು ಹುಮ್ನಾಬಾದಲ್ಲಿ ತೋರಿಸಿದ್ರು. ಅವ್ರದ್ದು ಅವ್ರ ಸ್ಕ್ಯಾನ್ ರಿಪೋರ್ಟ್ ಅಲ್ಲಿ ಏನಿತ್ತಂದ್ರೆ, ಕಳ್ಳೆಲ್ಲ ಹೊರಗಿದೆ, ಇದು ಮುಂದಿಂದ ಸ್ಕಿನ್ನೇ ಇಲ್ಲ ಅಂತ ಬಂದಿತ್ತು. ಇದು ಯೂಶಲಿ ನಾವು ಏನೋ 3 ತಿಂಗಳಿದ್ದಾಗ ಅವಾಗೆ ಗೊತ್ತಾಗುತ್ತೆ. ಸೊ ಹಂಗೇನ್ರ ಇದ್ರೆ ಇದು ಬೇಬಿ ಉಳಿಯಕ್ ಚಾನ್ಸ್ ಇರಂಗಿಲ್ಲ ಅಂತ ಹೇಳಿ ನಾವು ತೆಗಿತೀವಿ. ಬಟ್ ಇದು ಏನು ಕೂಸ್ ಸ್ವಲ್ಪ ದೊಡ್ಡದಿತ್ತಂತ we tried delivery ಮಾಡಕ್ ಟ್ರೈ ಮಾಡಿದ್ವಿ. ಅದಾದ್ಮೇಲೆ ಅದ್ರದ್ದು ಲಕ್ಕು ನಮ್ದು ಲಕ್ಕು ಅದು ಅತುತು ಚಲೋ ಆಗಿ, ಸೊ ಅದಕ್ಕೆ ನಾವು ಇಮಿಡಿಯೇಟ್ ಆಗಿ ಸರ್ಜನ್, ಗ್ಯಾಸ್ಟ್ರೋ ಸರ್ಜನಿಗೆ ಕರೆಸಿ, ಪೀಡಿಯಾಟ್ರಿಕ್ ಸರ್ಜನಿಗೆ ಕರೆಸಿ, ಶರಣ್ ಗುಬ್ಬಿ ಸರ್ ಬಂದಿದ್ರು ಗುಲ್ಬರ್ಗದಿಂದ. ಅವ್ರು ಅದು ಆಪರೇಟ್ ಮಾಡಿ ನಾವು ಹೆಲ್ಪ್ ಮಾಡಿ ಬೇಬಿಗೆ ಸರ್ವೈವ್ ಮಾಡೋಕ್ಕೆ. ನಾವು it is today discharging. So ಇದು ಬಹಳ ರೇರ್ ಕೇಸ್. I think ಬೀದರಲ್ಲಿ first time ಇದು ಆಗಿರ್ಬೇಕು ಇದು ಕೇಸ್, ಇಂಥ rare case that we have operated and baby survive. Usually operate ಮಾಡಿದ್ರು ಬೇಬಿ ಸರ್ವೈವ್ ಆಗಂಗಿಲ್ಲ, ಅದಷ್ಟು ಸಿವಿಯರ್ ಕಂಡೀಷನ್ ಇದೆ. But we are lucky and also blessed to have this case survive.
जब आप ये केस को हैंडल कर रहे थे तो आपका पर्सनल एक्सपीरियंस क्या था, जब आपके दिमाग में क्या
Madam, ನಿಮ್ಮ
हमारा, हिंदी में बोल सकते हैं, हमारा मेन मोटो था कि we were not concentrating on the baby. हमारा मदर का हेल्थ, मदर का मेंटल स्टेटस, because उसको ऑलरेडी पता था ये क्या केस क्या है, बच्चा नहीं सर्वाइव होगा. She was mentally little bit disturb. तो हमारा पूरा कंसंट्रेशन पेशेंट पे था, mainly mother. But now that she sees that baby crying, वो बच्चा देख के इतना she is so happy and she has recovered very well. Mother is completely safe and it was not, ये जो केस हम आज डिस्कस कर रहे हैं, not for the mother, it was for the baby. जो मिराकल बेबी को हुआ है उसका मेन ये टारगेट है. Mother is fine and it was a normal delivery, उसका कुछ भी नहीं.
मैडम, आने वाले वक्त में ऐसे कोई बाहर से भी पेशेंट आते हैं आपके हॉस्पिटल को, आप उसका इलाज करेंगे?
Yes, sure. But ऐसे हम कंप्लीटली ये नहीं बोलेंगे हमारा पास एक केस हुआ है, 100% बेबी सर्वाइव होगा, नहीं। ये नेक्स्ट केस के लिए भी इतना ही रिस्क होगा। बच्चा 50% सर्वाइव हो सकता है, 50% नहीं हो सकता है। हम एक्सप्लेन करके हमारा कोशिश रहेगा कि नेक्स्ट टाइम अगर हमको ये मिलेगा तो first of all we would like to tell सब लोगों को यही इन्फॉर्मेशन देंगे कि जल्दी से जल्दी स्कैन करवाए। ये इतना देर नहीं होना चाहिए था। ये it should have been diagnosed very early and terminated. इतना वो बच्चा हैंडल कर नहीं सकता। This baby was lucky that it survived, बाकी सब बच्चे नहीं हो सकते ऐसा। तो हम it is an awareness mainly.
ಈ ತರ ಮಗು ಒಂದು ಜನನ ಆಗಿದೆ, ನಾವು ಇದಕ್ಕೆ ಏನಾದರೂ ಮಾಡಿ ಕ್ಯೂರ್ ಮಾಡಬೇಕು ಅಂತ ತಮ್ಮ ಮನಸ್ಸಿಗೆ ಯಾವ ಕಾನ್ಫಿಡೆನ್ಸ್ ಬಂದಿತ್ತಾ ಮೇಡಮ್? ಏನಾದ್ರೂ ಮಾಡಬೇಕು, ಈ ಮಗುವನ್ನು ಉಳಿಸ್ಬೇಕು ನಾವು ಅಂತ ಬಂದಿತ್ತು?
ಉಳಿಸ್ಬೇಕು, Because patients ಬಹಳ ತುಂಬಾ ಕೋಆಪರೇಟ್ ಇದ್ರು. ಎಷ್ಟೋ ಸರಿ ಹೆಂಗಿರುತ್ತೆ, ಪೇಷಂಟ್ಸ್ ಗಿವ್ ಅಪ್, ಅವ್ರು ನಂಗೆ ಆಗಂಗಿಲ್ಲ ಬೇಡ ಬಿಡ್ರಿ ಅಂತಂತಾರೆ. ಬಟ್ ನಾವು ಒಂದ್ ಹಾ
ಆ ಕಂಡೀಷನ್ ನೋಡಿ ಯಾರು ಆ ಮಗುಗ ನೀವು ಅಂದ್ರೆ ಎನಿ ಪರ್ಸನ್ ಆ ಕಂಡೀಷನ್ ನೋಡಿ, ಏ ಇದು ಏನಿದೆ, ಇದು ಹೆಂಗ್ ಉಳಿತೆ ಅಂತ ಹಿಂಗೆ ಅದು ಮೈಂಡ್ ಅಲ್ಲಿ ಬಂದ್ಬಿಡ್ತೆ.
ಅದೇ ಸರ್, ನನ್ನ ಪ್ರಶ್ನೆ ಅದೇ.
ಅದೇ ಬಟ್ ಅವರು Parents are very ಅಂದ್ರ very cooperative.
ಯಾಕಂದ್ರ ಆ ತರ ಒಂದು ವಿಚಿತ್ರವಾದ ಮಗು ಜನನ ಆಗಿದೆ sir.
Parents are very and ಅವರಿಗೂ ಡಿಟರ್ಮಿನೇಷನ್ ಇತ್ತು, ಒಂದ್ ಟ್ರಯಲ್ ಕೊಡಮಿ ಅಂತ.
ಹೌದೌದು.
ಏನಾಗ್ಲಿ ಸರ್, ನೀವು ಮಾಡ್ರಿ ಅಂತ ಒಂದ್ ವರ್ಡ್ ಬಂದ್ರೆ ನಮಗೂ ಸ್ವಲ್ಪ ಧೈರ್ಯ ಬರ್ತದ್ರಿ ಮಾಡಕ.
ಮತ್ ಮೇಡಮ್ ಅವ್ರು ಬಿ ಸ್ವಲ್ಪ ಕೋಆಪರೇಟ್ ಮಾಡಿದ್ರು. ಸರ್ ನೋಡ್ರಿ ಸರ್, ಒಂದ್ ಟ್ರೈ ಮಾಡ್ರಿ. ಮೇಡಮ್ ಅವ್ರ ಬಲ್ಲಿಂದ ಕೇಸ್ ಬಂದಿತ್ತು ನಮ್ಮಲ್ಲಿ ದ್ವಾರಕಾಗ. ಸೊ ಅವ್ರ ಮೇಡಮ್ ಅವ್ರು ಬಿ ಅಂದ್ರ ಒಂದ್ಸಲ ಟ್ರೈಯರ ಮಾಡಿ ನೋಡ್ರಿ ಸರ್, ಸರ್ವೈವ್ ಆದ್ರೆ ಚಲೋನೆ ಅಂತ ಹೇಳಿ we have tried and that the baby survive ಅಷ್ಟೇ.
ಓಕೆ
ಗೋನಾಳೆ ಅಂತ ಹುಟ್ಟಿದ್ದ ಕೂಸಿದ್ದು ಸ್ಪೆಷಲಿಸ್ಟು. ಮಕ್ಕಳ MD ಆದಮೇಲೆ ಮತ್ತೆ ಸ್ಪೆಷಲೈಸೇಷನ್ ಮಾಡ್ತಾರೆ, ಆ ಥರ ಮಾಡ್ಕೊಂಡಿದ್ದು. ಈ ಮಗು ಡೆಲಿವರಿ ಆಗಿದ್ದು ತಲವಾಡೆ ಹಾಸ್ಪಿಟ್ಲಲ್ಲಿ. ಡಾಕ್ಟರ್ ಸ್ವಾತಿ ಅಂತ ಡೆಲಿವರಿ ಡಾಕ್ಟರ್ ಅವ್ರು ಡೆಲಿವರಿ ಮಾಡಿದ್ದು. ಅವ್ರ ಹತ್ರ ಎಮರ್ಜೆನ್ಸಿಯಾಗಿ ಬಂದ್ಬಿಡ್ತು ಇದು ಕೇಸು, ಪ್ರೆಗ್ನೆನ್ಸಿ ಕೇಸು. ಹಂಗಾಗಿ ಡೆಲಿವರಿ ಮಾಡಿದ್ದಾರೆ. ಡೆಲಿವರಿ ಮಾಡಿದ ತಕ್ಷಣ ಮಗುದು ಎಲ್ಲ ಕರಳು, ಒಳಗಡೆ ಲಿವರು ಮತ್ತು ಕಿಡ್ನಿ ಏನಂತಿರಲ್ಲ ಎಲ್ಲ ಹೊರಗಡೆ ಇತ್ತು. ಯಾಕಂದ್ರೆ ಇದ್ರ ಮಗುದು ಚರ್ಮ ಹೊಟ್ಟೆ ಇರುತ್ತಲ್ಲ, ಹೊಟ್ಟೆ ಮೇಲೆ ಒಂದು ಲೇಯರ್ ಇರುತ್ತೆ, 2-3 ಲೇಯರ್ಸ್ ಇರುತ್ತೆ, ಅದು ಬೆಳೆದಿರಲಿಲ್ಲ. ಹಾಗಾಗಿ ಹೊಟ್ಟೆ ಆರ್ಗನ್ಸ್ ಎಲ್ಲ ಹೊರಗಡೆ ಬಂದಿದ್ದು. ಹೊಟ್ಟೆಯಲ್ಲಿ ಯೂಶಲಿ ನಮಗೆ ಸ್ಪ್ಲೀನು, ಲಿವರು, ಕರಳು, ಕಿಡ್ನಿ ಎಲ್ಲ ಈ ಥರ ಇರುತ್ತೆ. ಫುಲ್ ಓಪನ್ ಇತ್ತು, ಹಾಗಾಗಿ ಎಲ್ಲ ಹೊರಗಡೆ ಇತ್ತು. ಇದು ತುಂಬಾ ರೇರ್ ಪ್ರಾಬ್ಲಮ್. ಸೊ ಈ ಥರ ಈ ಬೇಬೀಸ್ ಯೂಶಲಿ ಸರ್ವೈವ್ ಆಗಲ್ಲ, ತುಂಬಾ ರೇರ್ ಇದು. ಹಾಗಾಗಿ ಅಂತ ಒಂದು ಚಾಲೆಂಜಿಂಗ್ ಕೇಸ್ ಅಂತ ತಂದು ಅಡ್ಮಿಟ್ ಮಾಡಿದ್ವಿ. ಪ್ಲಸ್ ಇದು ಕರಳಿಗೆ ಸ್ಪೆಷಲಿಸ್ಟ್ ಸರ್ಜನ್ ಇರ್ತಾರೆ, ಪೀಡಿಯಾಟ್ರಿಕ್ ಸರ್ಜನ್ ಅಂತಾರೆ, ಡಾಕ್ಟರ್ ಶರಣ್ ಗುಬ್ಬಿ ಅಂತ. ಅವ್ರಿಗೆ ಗುಲ್ಬರ್ಗಿಂದ ಕರೆಸಿದ್ವಿ. ಅವ್ರ ಕೈಯಿಂದ ಇದು ಆಪರೇಷನ್ ಮಾಡಿಸಿದ್ವಿ. ಮಾಡಿಸ್ಬಿಟ್ಟು ಪೋಸ್ಟ್ ಆಪರೇಟಿವ್ಲಿ ಆಪರೇಷನ್ ಆದ್ಮೇಲೆ ಕೂಡ ಹೈ ರಿಸ್ಕ್ ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಅವರಿಗೆ ಆಲ್ಮೋಸ್ಟ್ ಪೇರೆಂಟ್ಸು ತುಂಬಾ ಕೋಆಪರೇಟ್ ಮಾಡಿದ್ರು. 3 ವೀಕ್ಸ್ ಹಾಸ್ಪಿಟಲ್ ನಮ್ಮ ಹತ್ರ ಇತ್ತು. ಈ 3 ವೀಕ್ಸ್ ಅಲ್ಲಿ ಎಲ್ಲ ಆರ್ಗನ್ಸ್ಗೆ ಸಪೋರ್ಟ್ ಕೊಟ್ಟು ಎಲ್ಲ ಆರ್ಗನ್ಸ್ ಕರೆಕ್ಟಾಗಿ ಕೆಲಸ ಮಾಡಂಗ್ ಮಾಡ್ಕೊಂಡು ಹಾಲಲ್ಲೂ ಚೆನ್ನಾಗಿ ಕೊಟ್ಬಿಟ್ಟು 3 ವೀಕ್ಸ್ ಆದ್ಮೇಲೆ ಮಗುಗೆ ಡಿಸ್ಚಾರ್ಜ್ ಮಾಡಿದ್ವಿ. ಈಗ ಫಾಲೋ ಅಪ್ ಅಲ್ಲಿ ಕೂಡ ಮಗು ಚೆನ್ನಾಗೇ ಇದೆ.
ಸರ್, ಈ ಥರ ಏನು ಮಗುದೇನು ಒಳಗಿನ ಮೇನ್ ಆರ್ಗನ್ಸ್ ಏನೋ ಹೊರಗಡೆ ಇದ್ದಲ್ಲ ಸರ್, ಆ ಥರ ಹೊರಗಡೆ ಇಡಬೇಕಾದ್ರ ಕಾರಣ ಏನು ಸರ್?
ಕಾರಣ ಅಂದ್ರೆ ಡೆವಲಪ್ಮೆಂಟಲ್ ಎಫೆಕ್ಟ್. ಅಂದ್ರೆ ನಮ್ದು ಬಾಡಿಯಲ್ಲಿ ಎಲ್ಲ ಒಳಗಡೆ ಆರ್ಗನ್ ಹೆಂಗ್ ಬೆಳಿತಾವಲ್ಲ, ಅದ್ರ ಮೇಲಿನ ಕವರಿಂಗ್ ಕೂಡ ಸ್ಮೂತ್ ಆಗಿ ತಂತಾನೆ ನ್ಯಾಚುರಲಿ ಬೆಳೆಯುತ್ತೆ. ಅದು ಬೆಳೆಯೋ ಡಿಫೆಕ್ಟ್ ಅಲ್ಲಿ ಈ ತರ ಇದ್ದಾಗ ಈ ತರ ಆಗುತ್ತೆ.
ಅದು ಮಗುದು ಎಷ್ಟು ದಿವಸ ಆರೈಕೆ ಆಗಿದೆ ಸರ್ ಅದು?
ಆಲ್ಮೋಸ್ಟ್ 3 ವೀಕ್ಸ್ ಆಗಿದೆ, 3 ವಾರ ಆಗಿದೆ, 3 ವಾರ ಆಗಿದೆ.
3 weeks sir.
ಸರ್, ಚಾಲೆಂಜಿಂಗ್ ಅನಿಸ್ತಾ ಕೆಲಸ ಮಾಡ್ಬೇಕಾದ್ರೆ ಆಪರೇಷನ್?
ತುಂಬಾ ಚಾಲೆಂಜ್ ಈ ಥರ ಮಗು ಯೂಶಲಿ ಉಳಿಯಂಗಿಲ್ಲ.
This is very one of the first case we have done in Bidar district.
ಹಾಂ,
In Gulbarga district also Doctor Sharan Gubbi sir ಮಾಡಿದ್ದಾರೆ. ಮೇ ಬಿ ಒಂದು 3 ಕೇಸಸ್ ಮಾಡಿದ್ದಾರೆ, 2 to 3 cases ಅವರೇ ಮಾಡಿದ್ದಾರೆ. ಅದಕ್ಕಿಂತ ಮುಂಚೆ ಅಂತೂ ಏನ್ ರೆಕಾರ್ಡ್ಸ್ ಇಲ್ಲ. ಬೀದರ್ ಡಿಸ್ಟಿಕ್ ಅಲ್ಲಂತೂ I think this is the first case we have done.
ಅಂದ್ರೆ ಪೇರೆಂಟ್ಸ್ ಎಲ್ಲ ಹೆಂಗ್ support ಮಾಡಿದಾರೆ ಆ ಟೈಮ್?
Parents are very cooperative, they are very good. ಅವ್ರ ಸಪೋರ್ಟ್ ಇರ್ಲಾರ್ದು ಅವ್ರು ಫಸ್ಟ್ ಆಕ್ಚುಲಿ they thought ಕೂಸಿಗೆ ಮನೆಗೆ ಒಯ್ದ್ ಬಿಡ್ತೀವಿ ಸರ್, ಇಂಥ ಕೂಸು ಹೆಂಗ್ ಬರುತ್ತೆ ಅಂತಂದ್ವಿ.
ಹೆಂಗಿರ್ತಾರೆ? ಹಾಂ,
ಮತ್ತೆ ನಾವೇ ಸ್ವಲ್ಪ ಫೈನಾನ್ಷಿಯಲಿ ಏನಾದ್ರೆ ಬೇಕಾದ್ರೆ we will see, we can help out, ಏನಾದ್ರೆ ಫೀಸ್ ಇದ್ರೇನು we can ಸ್ವಲ್ಪ ಕಡಿಮೆ ಮಾಡಿ ಏನಾದ್ರೆ ಮಾಡಿ we will try to ಉಳ್ಸಕ್ಕೆ ಟ್ರೈ ಮಾಡೋಣ ಅಂತ ಹೇಳಿದ್ವಿ. ಉಳಿಸ್ತೀವಿ ಅಂತ ಹೇಳಿಲ್ಲ ನಾವು, ಉಳ್ಸಕ್ಕೆ ಟ್ರೈ ಮಾಡ್ತೀವಿ ಅಂತ ಹೇಳಿದ್ವಿ. That is because of that Sharan Gubbi surgeon and sir Vinod sir, ಇವರಿಬ್ಬರು ಬಹಳ ತುಂಬಾ ಕಷ್ಟಪಟ್ಟಿದ್ದಾರೆ. ಅವ್ರ ಕಷ್ಟದಿಂದ ಆ ಕೂಸು ಹೊರಗಡೆ ಬಂದಿದೆ. ಮತ್ ದೇವ್ರ ದಯ ಅದೊಂದು, ಇದಕ್ಕೆ ಎಲ್ಲದಕ್ಕೆ ದೇವರ ಆಶೀರ್ವಾದ ಬೇಕು.
ಅದೇ ಅಲ್ಟಿಮೇಟ್ಲಿ
ದೇವರ ಆಶೀರ್ವಾದದಿಂದ ಅದು ಕೂಸು ಹೊರಗಡೆ ಬಂದಿದೆ.
सर, ये आपका केस पहला था क्या, इससे पहले और करे थे?
ಯಾಕಂದ್ರೆ ಹಾಂ
नहीं, यही फर्स्ट केस है.
First case.
Sir जो सर्वाइव हुआ, जो सर्वाइव बीदर डिस्ट्रिक्ट में सर्वाइव हुआ फर्स्ट।
Bidar district में फर्स्ट केस है. बीदर डिस्ट्रिक्ट में ये फर्स्ट केस हुए सो है. बीदर इससे पहले अगर केसेस हुए तो भी वो रखने का भी नहीं सोचते, डायरेक्ट घर को लेके जाते, वो डेथ हो जाता. कोई सर्जरी के बारे में सोचता भी नहीं इसको. फिर भी हम ही थोड़ा चैलेंजिंग है, सर्जरी करके we will try to save the baby बोल के हम उसको सर्जरी करा के फिर अभी अच्छा है वो बेबी. 3 वीक्स हमारे पास था वो, 3 वीक्स के बाद अभी अच्छा है वो बेबी.
ಪೇರೆಂಟ್ಸ್ ಕೋಆಪರೇಷನ್ ತುಂಬಾ ಐತ್ರಿ. ಯಾಕಂದ್ರೆ ಮಗುಗೆ ಆಲ್ಮೋಸ್ಟ್ 10-12 ಡೇಸ್ ತನಕ ನಾವು ಏನು ಹಾಲು ಕೊಡಕ್ ಬಂದಿಲ್ಲ ಆಪರೇಷನ್ ಮಾಡಿ. ಯಾಕಂದ್ರೆ ಅಷ್ಟೆಲ್ಲ ಆರ್ಗನ್ಸ್ ಒಳಗಡೆ ಹೋಗಿ ಒಳಗಡೆ ಮತ್ತೆ ಹೊಟ್ಟೆ ಒಳಗಡೆ ಹಿಡ್ಕೋಬೇಕು, ಎಲ್ಲ ಆರ್ಗನ್ಸ್ ಹಿಡ್ಕೊಂಡು ಮತ್ತೆ ಕೆಲಸ ಮಾಡ್ಬೇಕು, ಅದಾದ್ಮೇಲೆ ಹಾಲು ಕೊಡ್ಸಕ್ಕೆ.
ಮತ್ತೆ ಅದಕ್ಕೆ ಫುಡ್ ಎಲ್ಲ ಹೆಂಗ್?
ಅದಕ್ಕೆ ಫಸ್ಟ್ 10-12 ಡೇಸ್ ನಾವು ಹಾಲೇ ಕೊಟ್ಟಿರ್ಲಿಲ್ಲ. ಸೊ 10-12 ಡೇಸ್ ಅವರು ಪೇಷನ್ಸ್ ಇಂದ ಇದ್ಬಿಟ್ಟು ಆಮೇಲೆ ಹಾಲು ಶುರು ಮಾಡಿದ್ಮೇಲೆ ಮಗು ಕೋಆಪರೇಟಿಂಗ್, ಹಾಲು ಎಲ್ಲ ಚಂದ ಡೈಜೆಸ್ಟ್ ಆಯ್ತು, ಕಳಿಸಿ.
ಸರ್, ಇದು ಡೆಲಿವರಿ ನಾವು ನಾರ್ಮಲ್ ಆಗಿತ್ತ ಏನು ಸರ್, ಏನು LSCS ಆಗಿತ್ತ ಸರ್?
Normal delivery ಆಗಿತ್ತು, ನಾರ್ಮಲ್ ಡೆಲಿವರಿ ಆಗಿತ್ತು.
ನಾರ್ಮಲ್ ಆಗಿತ್ತು.
ಇದು ಈ ಕೂಸಲ್ಲಿ ಮೇನ್ ಏನಂದ್ರೆ ಕರಳೆಲ್ಲ ಹೊರಗಿರ್ತಾವಲ್ಲ, ಸೊ ಕರಳೆಲ್ಲ ಡೆವಲಪ್ಮೆಂಟ್ ಅಷ್ಟು ಚಲೋ ಆಗಿರಲ್ಲ, ಮತ್ತೆ ಕರಳ ಒಳಗೆ ಏನು ಡೈಜೆಷನ್ ಆಗಲ್ಲ ಹಾಲ್ ಅನ್ನೋದು. ಸೊ ಅದಕ್ಕೆ ನಮಗ್ ಅಷ್ಟು 2 ವೀಕ್ಸ್ 3 ವೀಕ್ಸ್ ತೊಳೆದು ಅದಕ್ಕೆ ಆ ಕರಳಿಗೆ ಸ್ವಲ್ಪ ರೆಸ್ಟ್ ಕೊಟ್ಟು ಆಮೇಲೆ ಹಳ್ಳಗ್ ಹಾಲೆಲ್ಲ ಚಾಲು ಮಾಡಿದ್ಮೇಲೆ ಡೈಜೆಷನ್ ಆಗಕ್ ಸ್ಟಾರ್ಟ್ ಆಗ್ಬಿಡುತ್ತೆ.
ಪೇರೆಂಟ್ಸ್
ಗಾದಾ ಅಂತ ಪೀಡಿಯಾಟ್ರಿಷನ್ನು ಇದೆ ದ್ವಾರಕಾ ಚಿಲ್ಡ್ರನ್ ಹಾಸ್ಪಿಟಲ್.
ಓಕೆ.
ನನಗೆ ನಾನೇ ಹೋಗಿ ಅಟೆಂಡ್ ಆಗಿದ್ದೆ. ಆಲ್ರೆಡಿ ಹಿಂದಿನ ದಿನ ನಮ್ಗೆ ಹೇಳಿದ್ರು ಇದೊಂದು ಡೆಲಿವರಿ ಆದ ಗ್ಯಾಸ್ಟ್ರೋಶಿಸಿಸ್ ಬೇಬಿ ಅಂತ ಹೇಳಿ. ಬಟ್ ಓಕೆ, we are ಅಷ್ಟು ಸೀರಿಯಸ್ ಆಗಿ ತೊಗೊಂಡಿದ್ದಿಲ್ಲ, because as usual ಅದು ಉಳಿಯಂಗಿಲ್ಲ ಅಂತಾನೆ ಅಂತ ಅನ್ಕೊಂಡಿದ್ವಿ. But parents wanted paediatrician attend ಆಗ್ಲೇಬೇಕಂತ ಇದನ್ನಿತ್ತು. And ನಾವು ನೋಡೋಣ ಹೆಂಗಿರ್ತದ baby, because it's a rare case ರೀ. ನಾವೆಲ್ಲೋ ಬುಕ್ಸ್ ಅಲ್ಲಿ ಅಂತ ಎಲ್ಲ ನೋಡಿರ್ತೀವಿ, ಯಾರ್ದೋ ಅಥವಾ ಯಾರ್ದೋ ಇದನ್ನ ವಿಡಿಯೋಸ್ ಫೋಟೋಸ್ ಅಲ್ಲಿ ನೋಡಿರ್ತೀವಿ. ಬಟ್ ಆಕ್ಚುಲ್ ಆಗಿ ಹೆಂಗ್ ಇರುತ್ತೆ ಅಂತ ನನ್ಗೆ ಹೋಗಿ ನೋಡಿದಾಗ ಫುಲ್ ಎಲ್ಲ ಕರಳು ಎಲ್ಲ ಲಿವರು ಎಲ್ಲ ಹೊರಗಡೆ ಇತ್ತು. ಬಟ್ ಬೇಬಿ ಕ್ರೈ ಮಾಡ್ಲತ್ತಿತ್ತು ಬೇಬಿ. ಸೊ ನಮ್ಗೆ ಮನಸ್ಸಾಗ್ಲಿಲ್ಲ, ಅಟ್ಲೀಸ್ಟ್ ಒಂದ್ಸಲ ನೋಡೋಣ ನೋಡೋಣ ಸರ್ಜರಿ ಆಗ್ತದ. ಎಲ್ಲ ಸರ್ಜನ್ ಜೊತೆ ಮಾತಾಡಿದ್ವಿ ಆವಾಗಿಂದ ಇಮಿಡಿಯೇಟ್ಲಿ, ಇಲ್ಲ ಮಾಡ್ಬೋದು, ಆಸ್ ಸೂನ್ ಆಸ್ ಪಾಸಿಬಲ್ ಮಾಡಿದ್ರ ಬದುಕೋ ಚಾನ್ಸಸ್ ಇರ್ತದ ಅಂತ ಹೇಳಿದ್ರು.
ಸೊ ಆ ಪೇಷಂಟಿಗೆ ನಾವು ಅದನ್ನೇ ಕನ್ವೆ ಮಾಡಿದ್ವಿ. ಅವ್ರನ್ನೂ ಸಪೋರ್ಟ್ ಮಾಡಿದ್ರು, ಆಯ್ತು ದುಡ್ಡಿಂದ ಏನದ ನೋಡೋಣ ಅಂತ, ಚಲೋ ಆದ್ರೆ ಚಲೋ ಆಯ್ತು, ಹೋದ್ರೆ ದುಡ್ಡು ಹೋಗುತ್ತೆ, ಸರ್ಜನ್ what ever charges ಅಥವಾ OT charges ಏನೇ ಇದ್ರು. ಸೊ we tried. ಅದು ಇಷ್ಟೇ, ಸರ್ ಹೇಳಿದಂಗೆ ಸರ್ ಸಪೋರ್ಟ್ ಎಲ್ಲಾರ್ದು ಇದರಿಂದ ಬೇಬಿ ಹೊರಗೆ ಬಂತು, ಚಲೋ ಆಯ್ತು.
ಮೇಡಮ್, ಇವಾಗ ಏನು ನಮ್ಮ ಬೀದರ್ ಜಿಲ್ಲೆಯಲ್ಲಿ ಆ ತರ ಮಗು ಜನನ ಆಗಿದ್ದು ಇದು ತಾವು ಮೊದಲನೇ ಸಲ ಅಂತ ಹೇಳ್ತಾ ಇದ್ದೀರಿ. ಅಂದ್ರೆ ಯಾವಾಗ ಆ ಮಗುದು ಹೆರಿಗೆ ಆಯ್ತಲ್ಲ ಮೇಡಮ್, ಆ ತಕ್ಷಣ ಬೇಬಿಗೆ ನೋಡಿದ ತಕ್ಷಣ ತಮ್ಮದು ರಿಯಾಕ್ಷನ್ ಯಾವ ತರ ಇತ್ತು ಮೇಡಮ್?
We like ಬದುಕೋದು ಚಾನ್ಸೇ ಇರಲ್ಲ ಅಂತ ಅನ್ಸುತ್ತೆ ಆಕ್ಚುಲಿ. ನಾವೇನೋ ರಿಸಸಿಟೇಟ್ ಮಾಡಕ್ಕೂ ಹೋಗಿಲ್ಲ ಆಕ್ಚುಲಿ ಬೇಬಿಗೆ. ಸೊ ಲೈಕ್ ಬಟ್ ಬೇಬಿ ಭಾಳ ಕ್ರೈ ಮಾಡ್ಲತ್ತಿತ್ತು.
ಅಂದ್ರೆ ಇದು ಒಂದು
ಸೊ ಅದನ್ನ ನಮಗ ಅಯ್ಯೋ ಪಾಪ ಅನ್ಸ್ಲತ್ತಿತ್ತು. ಅದ್ರ ಕಡೆಯಿಂದ ಅದೇ ಮೇಡಮ್ ಇದ್ರು, ಅದು ಬೆಟರ್ ನೋಡೋಣ ಅಂತ ಹೇಳಿ we did.
ಅದು ಮಗು ಹುಟ್ಟಿದಾಗ ಅದ್ರ ವೇಟ್ ಎಷ್ಟಿತ್ತು ಮೇಡಮ್? ನಾರ್ಮಲ್ ಇತ್ತಾ ಮೇಡಮ್ ಅದ್ರದ್ದು?
2.5 kg ತನ ಇತ್ತು ಅಂದಾಜು. ಬಟ್ ವೇಟ್ ನೋಡ್ಲಿಕ್ಕೆ ಆಗಿಲ್ಲ, ಅಂದಾಜ ಹೇಳ್ಬೋದು. Because ಅದೆಲ್ಲ ಕರಳಿಂಗ್ ಹೊರಗ್ ಬಂದಿದಾಗ ಬಾಳ್ ಹ್ಯಾಂಡ್ಲಿಂಗ್ ಸ್ಮೂತ್ ಆಗಿ ಮಾಡ್ಬೇಕಾಗ್ತತೆ. ಅದು ಮುಟ್ಟಕ್ಕೂ ಆಗಲ್ಲ, because ಎಲ್ಲ ಪೂರ್ತಿ ಸ್ಪ್ರೆಡ್ ಆಗಿ ಹೋಗಿರ್ತದೆ. ನಾನು ನಿಮಗ್ ವಿಡಿಯೋನು ತೋರಿಸ್ತೀನಿ, ಅವಾಗ ನೀವು ನೋಡಿದ್ರೆ ನಿಮ್ಗೂ ಅಂಡರ್ಸ್ಟ್ಯಾಂಡ್ ಆಗುತ್ತೆ ಅದಕ್ಕೆ ಯಾವ ತರ ಇತ್ತು ಅಂತ ಹೇಳಿ. ಓಕೆ.
ನಂದು ತಡವಾಡೆ ಹಾಸ್ಪಿಟಲಲ್ಲಿ ಡೆಲಿವರಿ ಆಗ್ಯದ್ರಿ. ನನ್ನ ಮಗು ಉಳಿತದೇನಿಲ್ಲೋ ಅಂತಂದು ಪೈಲೆ ಇದು ಮಾಡಿದೇವ್ರಿ ನಾವು, ಸ್ಕ್ಯಾನಿಂಗ್ ಮಾಡಿದೆವು. ಮಾಡಿದಾಗ ರಿಪೋರ್ಟ್ ಅಂತೂ ಗಲತದ, ತೆಗೆದು ಬಿಡ್ರಿ ಕೂಸಿಗೆ, ಹಂಗ ಹಿಂಗ ಅಂದ್ರಿ. ಅಲ್ಲಿ ಹುಮ್ನಾಬಾದ್ ಸಂಗೀತ ಮೇಡಮ್ ಅವ್ರು. ಅಂದ್ರು ಭೀ ನಾವು ಧೈರ್ಯಗಟ್ಟು ಮಾಡಿ ಏನಕ್ಕಾಗಲ್ಲಕ್ಕಂತಂದು ತಂದೆವು. ಇಲ್ಲಿ ಬರೋದು ದ್ವಾರಿಕಾ ಹಾಸ್ಪಿಟಲ್ ಒಯ್ರಂದ್ರಿ ಅಲ್ಲಿ ಮೇಡಮ್ ಅವ್ರು. ಇಲ್ಲಿ ಬಂದು ಮಾಡಿದ್ರು ಸರ್, ಸಂದೀಪ್ ಸರ್, ಕುಲಕರ್ಣಿ ಸರ್ ಮತ್ತು ಪ್ರಿಯಾಂಕಾ ಮೇಡಮ್ ಅವ್ರು ಮಾಡ್ತೀವಿ, ಸಕ್ಸಸ್ಫುಲ್ ಮಾಡ್ತೀವಿ ಅಂತ ಅಂದ್ರು. ಮಾಡೋದು ಆಯ್ತು ರೀ, ಎಲ್ಲ ಚಲೋ ಆಯ್ತು.
ಇದಕ್ಕಿಂತ ಪಹಲೆ ಯಾವ ಹಾಸ್ಪಿಟಲ್ ತೋರಿಸ್ರಿ ನೀವು?
ನಾವು ರೀ
ಇದಕ್ಕಿಂತ ಪಹಲೆ, ಬೀದರ್ಗಿಂತ ಮುಂಚೆ.
ಅದೇ ಅವಶ್ಯಕತೆ ಸರಿ.
ಅದೇ ಸಂಗೀತ ಮಾಡೋರ್ ಬಂದು ತೋರಿಸಿದ್ದೆ.
ಹೆಂಗ ಅನ್ಸಾಕ್ತತಿ ಈಗ ನಿಮ್ ಕೂಸು ಉಳ್ದದ, ಕೈಯಾಗ ಬಂದದ ಈಗ?
ಚಲೋ ಅನ್ಸತ್ತದ್ರಿ. ನಮ್ ಕೂಸ್ ನಮ್ ಕೈದಾಗ ಬಂತು, ಚಲೋ ಐತಪ್ಪ. ಮತ್ತೇನಿಲ್ಲ, ಇಲ್ಲಿ ಸಿಸ್ಟರ್ಸ್ ಬ್ರದರ್ಸ್ ಎಲ್ಲ ಭಾಳ ಚಲೋ ರೀ. ಕೇರ್ ಭಾಳ ಮಾಡಿದ್ರಿ ಎಲ್ಲರೂ. ಹಾಸ್ಪಿಟಲ್ನು ಭಾಳ ಬೆಸ್ಟ್ ರೀ. ಇಂಥ ಹಾಸ್ಪಿಟಲ್ ನಮ್ ಬರ್ತದ ಇಲ್ಲ ಅಂತ ಕೂಸು ಫಸ್ಟ್ ಇದು ಮಾಡಿಲ್ಲ ಏನಿಲ್ಲ. ಎಲ್ಲರೂ ಹತ್ರ ಚಲೋ ಐತಪ್ಪ, ದುಡ್ಡು ಹೋದ್ರು ಏನು ಹೋಗಲ್ಯಾಕ. ಖರೆ ಡಾಕ್ಟರ್ಸ್ ಭೀ ಭಾಳ ಬೆಸ್ಟ್ ರೀ ಇಲ್ಲಿ.
ಈಗ ನೀವಾರ ಖುಷಿ ಇದಿರಲ್ಲ ಅಮ್ಮ?
ನಾವೆಲ್ಲ.
ಕೂಸ್ ಕರೆಕ್ಟ್ ಹಾಲದು ಕುಡ್ಲಿತ್ತದಿಲ್ಲ?
ಕುಡಿಲತ್ತದ.
ರೈಟ್.
ಟೈಮ್ ಟು ಟೈಮ್ ಎಲ್ಲ ಮಾಡ್ತಾರ.
ಓಕೆ.
ಏನಿಲ್ಲ.